ಹಾಯ್ ಫ್ರೆಂಡ್ಸ್, ಸೊ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬ ಹೇಗೆ ಆಚರಿಸ್ತೀವಿ ಅಂತ ಹೇಳಿ ಸೊ ಬನ್ನಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಇಲ್ಲಿ ನಾನು ಊರ್ಮಂಜು, ಸುಣ್ಣ, ಅರಿಶಿನ ಕುಂಕುಮ ಹಾಗೆ ಮಹಾಲಿಂಗನ ಬಳ್ಳಿ ಅಂತಲೇ ನಾವು ಈ ಸೈಡ್ ನಮ್ಮ ಕಡೆ ಕರಿತೀವಿ. ಮಹಾಲಿಂಗನ ಬಳ್ಳಿ ಮಾರ್ಕೆಟಲ್ಲಿ ದೀಪಾವಳಿ ಟೈಮಲ್ಲಿ ಸಿಗುತ್ತೆ. ಹಾಗೆ ಬಾತ್ರೂಮನ್ನು ಚೆಂದ ಸೋಪ್ ಹಾಕಿ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಿಕೊಂಡು ನೈಟು ಹಿಂದಿನ ದಿನ ನೈಟೇ ನಾವು ಎಲ್ಲ ಕ್ಲೀನ್ ಮಾಡಿಕೊಂಡು ರಾತ್ರಿ ಮಲಗುವಾಗ ಊರ್ಮಂಜು, ಸುಣ್ಣ, ಅರಿಶಿನ ಕುಂಕುಮ, ಮಹಾಲಿಂಗನ ಬಳ್ಳಿ ಎಲ್ಲನೂ ಸೊ ಯೂಸ್ ಮಾಡಿಕೊಂಡು ಇವಾಗ ಊರ್ಮಂಜನ್ನು ರಂಗೋಲಿ, ದೀಪಗಳು, ರಂಗೋಲಿಗಳನ್ನ ಹಾಕ್ತೀವಿ. ಸೊ ಇದೇ ಥರ ಪ್ರತಿ ವರ್ಷವೂ ನಾವು ಅಲಂಕಾರ ಅಂದರೆ ಬಾತ್ರೂಮಿಂದಲೇ ನಮ್ಮದು ಅಲಂಕಾರ ನಡೆಯುತ್ತೆ. ಸೊ ಧನ್ತೇರಸ್ ದಿನದಿಂದ 5 ದಿನದ ಈ ದೀಪಾವಳಿ ಹಬ್ಬನ ನಾವು ಆಚರಿಸ್ತೀವಿ. ಧನ್ತೇರಸ್ ಹಬ್ಬ, ನೀರು ತುಂಬುವ ಹಬ್ಬ, ಹಾಗೆ ನರಕ ಚತುರ್ದಶಿ ಹಬ್ಬ. ಸೊ ಇದು ನರಕ ಚತುರ್ದಶಿ ಹಬ್ಬದ ಹಿಂದಿನ ದಿನ ರಾತ್ರಿ ಬಾತ್ರೂಮನ್ನು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಊರ್ಮುಂಜಲ್ಲಿ ನಾವು ಓಂ ಹಾಕ್ಕೊಂಡು, ಸ್ವಾಸ್ತಿಕ್ ಹಾಕ್ಕೊಂಡು ಹಾಗೆ ದೀಪಗಳನ್ನು ಹಾಕ್ತೀವಿ, ದೀಪಗಳನ್ನು ಬಿಡಿಸ್ತೀವಿ. ಪ್ರತಿ ವರ್ಷ ಈ ದಿನ ಬೆಳಗ್ಗೆ ಬೆಳಗ್ಗೆನೆ ಗಂಡು ಮಕ್ಕಳು, ಮನೆಯಲ್ಲಿ ಮಕ್ಕಳು ಇರ್ತಾರಲ್ಲ ಚಿಕ್ಕವರು, ಅವರು ಮೊದಲ ಸ್ನಾನ ಮಾಡ್ತಾರೆ. ಹೆಣ್ಮಕ್ಳು ಅವತ್ತು ಗಂಡು ಮಕ್ಕಳು ಸ್ನಾನ ಎಲ್ಲ ಆಗೋ ತನಕ ವೇಟ್ ಮಾಡಬೇಕು. ಸೊ ಆವಾಗ ಗಂಡು ಮಕ್ಕಳದೆಲ್ಲ ಆದಮೇಲೆ ಹೆಣ್ಮಕ್ಳು ಸ್ನಾನ ಮಾಡೋದು. ಸೊ ನಮ್ಮ ಮನೆಯಲ್ಲಿ ಇದೇ ಥರ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಫಸ್ಟ್ ನಮ್ಮದು ಬಾತ್ರೂಮ್ ಎಲ್ಲ ಕ್ಲೀನಾಗಿ ಅರೇಂಜ್ ಅಂದರೆ ಈ ಥರ ದೀಪಗಳೆಲ್ಲ ಹಾಕಿ ಸ್ವಾಸ್ತಿಕ್ಕು, ಓಮು ಎಲ್ಲ ಈ ಥರ ಬಿಡಿಸ್ತೀವಿ. ಸೊ ನೀವು ರಂಗೋಲಿನೂ ಕೂಡ ದೀಪಗಳನ್ನೆಲ್ಲ ಹಾಕಿ ರಂಗೋಲಿನೂ ಕೂಡ ಬಿಡಿಸ್ಬೋದು. ಹಾಗೆ ಮಹಾಲಿಂಗನ ಬಳ್ಳಿ, ಈ ಬಳ್ಳಿ ಅಂತೂ ಈ ಹಬ್ಬಕ್ಕೆ ಕೆಲವೊಂದು ಟೈಮ್ ಎಷ್ಟು ಹುಡುಕಿದ್ರೂ ಸಿಗೋದಿಲ್ಲ ಫ್ರೆಂಡ್ಸ್. ನಾನು ನಮ್ಮ ಮನೆಯವರು ಹಳ್ಳಿ ಸೈಡ್ ಅಂದರೆ ಡೈಲಿ ಹೋಗ್ತೀವಲ್ಲ, ಎಷ್ಟು ಅಂದರೆ ನೋಡಿದ್ವಿ ಎಲ್ಲಾದರೂ ಸಿಗುತ್ತಾ ಸಿಗುತ್ತಾ, ಹಬ್ಬ ಬರ್ತಾ ಇದೆ ಇಲ್ಲಿಂದಲೇ ತೊಗೊಂಡು ಹೋಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡೋಣ ಅಂತ ಹೇಳಿ, ಬಟ್ ಎಲ್ಲೂ ಸಿಕ್ಕಿಲ್ಲ. ಲಾಸ್ಟ್ ಟೈಮಲ್ಲಿ ಸಿಕ್ಕಿತ್ತು ಮಹಾಲಿಂಗನ ಬಳ್ಳಿ. ಅದಿಲ್ಲ ಅಂತಂದರೆ ಒಂಥರ ಇನ್ಕಂಪ್ಲೀಟ್ ಆಗಿಬಿಡುತ್ತೆ ನಮಗೆ ಪೂಜೆ. ನಮ್ಮಮ್ಮನೂ ಅಷ್ಟೇ ನೋಡಿ ಸಿಕ್ಕರೆ ತಂದ್ಕೊಡಿ ತಂದ್ಕೊಡಿ ಅಂತ ಹೇಳ್ತಾ ಇದ್ದರು. ಬಟ್ ನಾವು ಹೋಗೋ ಸೈಡು ಎಲ್ಲೂ ಇರಲಿಲ್ಲ. ಸೊ ನೋಡೋಣ, ಹಬ್ಬದ ಟೈಮಲ್ಲಿ ಇಡ್ತಾರೆ, ಲಾಸ್ಟ್ ಟೈಮ್ ಇಟ್ಟಿರಲಿಲ್ಲ, ನೋಡೋಣ ಅಂತ ಹೇಳಿ ಮಾರ್ಕೆಟಿಗೆ ಹೋದಾಗ ನಮಗೆ ಮಹಾಲಿಂಗನ ಬಳ್ಳಿ ಫಸ್ಟ್ ನಾವು ಎತ್ಕೊಂಡ್ಬಿಟ್ವಿ. ಎತ್ಕೊಂಡು ನಮ್ಮ ಅಮ್ಮರ ಮನೆಗೆ, ನಮ್ಮ ಅತ್ತಿಗೆ ಮನೆಗೆ, ಇನ್ನೊಬ್ಬರ ಅಣ್ಣಮ್ಮನ ಮನೆಗೆ ಎಲ್ಲ ಕೊಟ್ವಿ. ಈ ಥರ ನಲ್ಲಿಗೆ ಸುತ್ತಬಿಟ್ಟು ಬಕೆಟಲ್ಲೂ ಕೂಡ ಸ್ವಲ್ಪ ಹಾಕ್ತೀವಿ. ಸೊ ಅದು ಸ್ನಾನ ಆಗೋವರೆಗೂ ನಾವು ತೆಗೆಯೋದಿಲ್ಲ. ಹಾಗೆ ಈ ತಿಂಗಳು ಫುಲ್ಲು ಆ ಮಹಾಲಿಂಗನ ಬಳ್ಳಿ ಹಾಗೇ ಇರುತ್ತೆ. ಹಾಗೆ ಎಣ್ಣೆ ಬಾತ್ರೂಮೆಲ್ಲ ಕ್ಲೀನ್ ಆಯಿತು. ಮಾರನೇ ದಿನ ಬೆಳಗ್ಗೆನೇ ಎದ್ಬಿಟ್ಟು ಎಣ್ಣೆ ಬಿಸಿ ಮಾಡಬೇಕು.
ಎಣ್ಣೆ ಬಿಸಿ ಮಾಡಿದ ನಂತರ ಎಲ್ರಿಗೂ ಹಚ್ಚೋದು. ಇದು ಅಭ್ಯಂಗ ಸ್ನಾನ. ಬೆಳಗ್ಗೆ ಮುಂಜಾನೆ ಎದ್ದು ಈ ಸ್ನಾನನ ಮಾಡ್ಕೋಬೇಕು. 6:30 ಒಳಗಡೆನೆ ಎಲ್ಲರದು ಸ್ನಾನ ಆಗಿ ಸೊ ದೇವ್ರ ಪೂಜೆ ಮಾಡ್ಕೋಬೇಕು. ನರಕಾಸುರನಿಗೆ ಕೃಷ್ಣನು ಸಂಹರಿಸಿದ ದಿನ ಅಂತ ಹೇಳಿ ನರಕ ಚತುರ್ದಶಿಯನ್ನು ಆಚರಿಸ್ತಾರೆ. ಸೊ ಇದು ಸ್ಟೋರಿ ಹೇಳೋಕ್ಕೋದ್ರೆ ತುಂಬ ಇದೆ, ಬಟ್ ನನಗೆ ಸ್ವಲ್ಪ ಗೊತ್ತಿರೋದನ್ನೇ ಹೇಳಿದ್ದೀನಿ. ಹಾಗೆ ಇದು ಗೋಧಿ ಹಿಟ್ಟಲ್ಲಿ ನಾವು ದೀಪಗಳನ್ನು ಮಾಡ್ತೀವಿ. ಒಂದು 4 ಇಲ್ಲ 5 ದೀಪಗಳನ್ನು ಮಾಡ್ತೀವಿ. ಈ ಎಣ್ಣೆ ಹಚ್ಕೊಂಡು ಆದಮೇಲೆ ಫಸ್ಟು ಬಾತ್ರೂಮಲ್ಲಿ ಅಂದರೆ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆಯೇ ಅಲ್ಲಿ ದೀಪಗಳನ್ನು ಇಟ್ಟು ಬರ್ತೀವಿ. ಸೊ ಮಾಮೂಲಿ ದೀಪನೂ ಇಡ್ಬೋದು ಅಂತ ಅಂದ್ಕೋತೀರಾ, ಬಟ್ ನಮ್ಮ ಕಡೆ ನಾವು ಈ ಥರ ಗೋಧಿ ಹಿಟ್ಟಲ್ಲಿ ದೀಪಗಳನ್ನು ಮಾಡಿ ಬಾತ್ರೂಮಲ್ಲಿ ವಿಶೇಷವಾಗಿ ಇಡ್ತೀವಿ. ಹಾಗೆ ಗಂಡ್ಮಕ್ಳಿಗೆ ಆರತಿ ಮಾಡುವಾಗಲೂ ಕೂಡ ನಾವು ಅದೇ ದೀಪಗಳನ್ನು, ಅಂದರೆ ಬಾತ್ರೂಮಲ್ಲಿ ಇಟ್ಟಿದ್ದು ಬೇರೆ, ಇನ್ನೂ 2 ಎಕ್ಸ್ಟ್ರಾ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಯೂಸ್ ಮಾಡ್ಕೋತೀವಿ. ಸೊ ಇಲ್ಲಿ ನಮಗೆ ಜಾಗ ಇಲ್ಲ ಅನ್ನೋದ್ರಿಂದ ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾ ಇದ್ದೀನಿ. ಸೊ ಈ ಥರ ನೋಡಿ ನಾವು ಹಬ್ಬನ ಆಚರಿಸ್ತೀವಿ. ಫಸ್ಟ್ ದೀಪ ಬಾತ್ರೂಮ್ ಒಳಗಡೆ, ಆಮೇಲೆ ಎಲ್ಲ ದೀಪಗಳನ್ನು ಹೊರಗಡೆನೂ ಕೂಡ ಹಚ್ಚಿ ಬೆಳಗ್ಗೆನೇ ಇಡ್ತೀವಿ. ರಂಗೋಲಿ ಎಲ್ಲ ಹಾಕಿ ಹೊರಗಡೆನೂ ಕೂಡ ದೀಪಗಳನ್ನು ಹಚ್ಚಿ ಇಡ್ತೀನಿ. ಸೊ ಇವಾಗ ನೆಕ್ಸ್ಟ್ ನಾನು ದೀಪಗಳನ್ನೆಲ್ಲ ಹೊರಗಡೆ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಸಂಜೆನೂ ಕೂಡ ಈ ತಿಂಗಳು ತುಳಸಿ ಪೂಜೆ ಆಗೋ ತನಕನೂ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ದೀಪಗಳೆಲ್ಲ ಹಚ್ಚಿ ಇಡಬೇಕು ಫ್ರೆಂಡ್ಸ್. ನನ್ನ ಮಗ ಸ್ನಾನ ಮುಗಿಸ್ಕೊಂಡು ಅವನದು ಆರತಿ ಎಲ್ಲ ಆಯಿತು. ನೆಕ್ಸ್ಟು ನಮ್ಮ ಮನೆಯವರು ಹೋಗಬೇಕು ಸ್ನಾನಕ್ಕೆ, ಅವರಿಗೆ ಎಣ್ಣೆ ಎಲ್ಲ ಹಚ್ಚಬೇಕಲ್ಲ ಫ್ರೆಂಡ್ಸ್. ಈ ಥರ ನಾನೆಲ್ಲ ನಂದು ಕೆಲಸ ತುಂಬಾ ಇರ್ತವೆ ಫ್ರೆಂಡ್ಸ್. ಈ ಟೈಮು ಸಿಕ್ಕಾಪಟ್ಟೆ ನನಗೆ ಅಂದರೆ ಕೆಲಸ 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 ಅನ್ನಿಸ್ತು. ಯಾಕಂತಂದರೆ ಹೊರಗಡೆನೂ ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ನೈಟ್ 8 ಗಂಟೆವರೆಗೂ ನಾನು ಮನೇಲಿ ಇರೋದಿಲ್ಲ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಬ್ಬ ಅಂದರೆ ಎಲ್ಲ ಕಡೆಯಿಂದ ಕ್ಲೀನು ಸ್ವಚ್ಛವಾಗಿರಬೇಕು. ಸೊ ಹಾಗಾಗಿ ನನಗೂ ಎಲ್ಲೋ ಇಷ್ಟೊಂದು ಕೆಲಸನ ಅಷ್ಟೊಂದು ಕೆಲಸನ ಅಂದರೆ 5 ದಿನದ ಹಬ್ಬ 5 ದಿನ ಕಂಟಿನ್ಯೂ ಮಾಡ್ತಾನೆ ಇರಬೇಕು. ಸೊ ನಮ್ಮ ಮನೆಯವ್ರಿಗೆ ಕೂಡ ಎಣ್ಣೆ ಸ್ವಲ್ಪ ತಣ್ಣಗಾಗಿತ್ತು ಬಿಸಿ ಮಾಡಿದ್ದು, ಮತ್ತೆ ಸ್ವಲ್ಪ ಬಿಸಿ ಮಾಡು, ಬಿಸಿ ಬಿಸಿ ಹಚ್ಚಿದ್ರೆ ಚೆಂದ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ತಲೆಗೆ ಹಾಕಿ ಚೆಂದ ಹಚ್ಚಿದ್ದೀನಿ. ಆಮೇಲೆ ಸೊ ಎಲ್ಲ ಹಚ್ಚಿ ಚೆಂದ ಮಸಾಜ್ ಮಾಡು ಮಸಾಜ್ ಮಾಡು ಅಂತ ನನ್ನ ಮಗನೂ ಅಷ್ಟೇ ಒಂದು ಜೀವ ತಿಂದಿದ್ದಾನೆ. ಹಚ್ಚೋದಲ್ಲದೆ ಮಸಾಜ್ ಮಾಡು ಮಸಾಜ್ ಮಾಡು ಅಂತ ಹೇಳಿ ಯಪ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಬರೋ ತನಕ ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್. ಆದರೂ ಒಂಥರ ಏನೋ ಹಬ್ಬಗಳು ಅಂತಂದರೆ ಒಂಥರ ಎನರ್ಜಿ, ಆಮೇಲೆ ಒಂಥರ ವೈಬ್ ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿರುತ್ತೆ. ಹಾಗೆ ನನಗೂ ಕೂಡ ತಲೆಗೆಲ್ಲ ಎಣ್ಣೆ ಹಚ್ಚಿರಿ ನೀವೂ ಅಂತ ಹೇಳಿ ನಾನು ಅವ್ರ ಕಡೆಯಿಂದ ತಲೆಗೆ ಎಲ್ಲ ಎಣ್ಣೆ ಹಚ್ಕೊಂಡು ಸೊ ಅವ್ರಿಗೆ ಮತ್ತೆ ಸಮಾಧಾನ ಆಗ್ತಾ ಇಲ್ಲ, ಮಸಾಜ್ <laughs> ಮಾಡು ಅಂತಂದರು. ಸರಿ ಆಯಿತು ಅಂತ ಹೇಳಿ ಚಂದ ಹಾಕಿ ಮಸಾಜ್ ಮಾಡಿದ್ದೀನಿ. ಇನ್ನು ಎಣ್ಣೆ ಹಚ್ಚಿದ್ದೀನಿ ಫ್ರೆಂಡ್ಸ್. ಎಷ್ಟು ಸೋಪ್ ಹಾಕ್ಕೊಂಡು ತಿಕ್ಕೊಂಡ್ರೂ ಹೋಗಬಾರ್ದು, ಅಷ್ಟು ಎಣ್ಣೆಯನ್ನು ಹಚ್ಚಿದ್ದೀನಿ. ಇನ್ನು ಇವಾಗ ಆರತಿ ಮಾಡಬೇಕು. ಸೊ ಈ ಟೈಮ್ ನಾನು ತಿಂಡಿ ತಿನಿಸುಗಳು ಪ್ರತಿ ವರ್ಷ ದೀಪಾವಳಿಗೂ ಕೂಡ ನಾನು ಅಮ್ಮ ಸೇರಿ ಎಷ್ಟೊಂದು ವೆರೈಟಿ ವೆರೈಟಿಯಲ್ಲಿ ತಿಂಡಿಗಳನ್ನು ಮಾಡ್ತಾ ಇದ್ವಿ. ಬಟ್ ಈ ವರ್ಷ ನಾವು ಮಾಡಿಲ್ಲ. ಸೊ ಒಂಥರ ಏನೋ ಒಂದು ಮಾಡಿಲ್ವಲ್ಲ ಮಾಡಿಲ್ವಲ್ಲ ಅಂತ ಅನ್ನಿಸ್ತು. ಸೊ ಆದಷ್ಟು ರೆಡಿಮೇಡ್ ಎಲ್ಲ ತೊಗೊಂಡು ಬಂದ್ವಿ. ಶಂಕರ್ಪೊಳೆ, ಚಕ್ಲಿ ಎಲ್ಲ ರೆಡಿಮೇಡ್ ತೊಗೊಂಡು ಬಂದಿದ್ವಿ. ಹಾಗೆ ನಮ್ಮ ಅತ್ತಿಗೆ ಅವಲಕ್ಕಿ, ಚಿರೋಟಿ, ಆಮೇಲೆ ಇನ್ನೊಬ್ಬರು ಅತ್ತಿಗೆ ಕೂಡ ಕರ್ಜಿಕಾಯಿ, ಅವಲಕ್ಕಿ ಎಲ್ಲ ಕೊಟ್ಟರು. ಅದನ್ನೇ ಇಟ್ಟು ಇವಾಗ ಆರತಿ ಆದಮೇಲೆ ಅದನ್ನು ಕೂಡ ಕೊಡ್ತೀವಿ ನಾವು ತಿಂಡಿ. ಅಂದರೆ ಕೆಲವರು ತಿಂಡಿ ಮಾಡಲ್ಲ, ಅದನ್ನೇ ತಿನ್ಕೊಂಡ್ಬಿಡ್ತಾರೆ. ನಮ್ಮ ಮನೇಲಿ ತಿಂಡಿ ಕೂಡ ಮಾಡಬೇಕು, ಅದೆಲ್ಲ ಹೊಟ್ಟೆ ತುಂಬಲ್ಲ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನೆಯವ್ರಿಗೆ ಈ ವೈಟ್ ಟೋಪಿ ಹಾಕೇ ಹಾಕ್ತೀವಿ ಪ್ರತಿ ವರ್ಷ. ಇಲ್ಲಿ ನಾವು ಅಳಿಪಳಿ ಹೋಗಲಿ, ರಾಮನ ರಾಜ್ಯ ಬರಲಿ ಅಂದರೆ ನಮ್ಮ ಭಾಷೆಯಿಂದ ಹೇಳ್ತಾ ಇರ್ತೀವಿ ಫ್ರೆಂಡ್ಸ್, ಎಲ್ಲ ಒಳ್ಳೇದಾಗಲಿ, ರಾಮನ ರಾಜ್ಯ ಥರ ಆಳೋ ಥರ ನಮ್ಗಳೆಲ್ಲ ಆಗಲಿ ಅಂತ ಹೇಳಿ ಆರತಿ ಮಾಡ್ತೀವಿ. ಹಾಗೆ ನಮ್ಮ ಅಣ್ಣನ ಮಗ ಅವಲಕ್ಕಿ, ಕರ್ಜಿಕಾಯಿ ಎಲ್ಲ ತೊಗೊಂಡು ಬಂದ ಫ್ರೆಂಡ್ಸ್. ಅವನಿಗೂ ಕೂಡ ಅದೇ ಟೈಮಲ್ಲಿ ಬಂದ ಅಲ್ಲ, ಅವನಿಗೂ ಕೂಡ ಆರತಿ ಮಾಡಿದ್ವಿ. ಈ ಥರ ಕೋಡ್ಬಳೆ, ಅವಲಕ್ಕಿ, ಕರ್ಜಿಕಾಯಿ ಎಲ್ಲ ಇಟ್ಟು ನಮ್ಮ ಮನೆಯವರಿಗೆ ತಿನ್ಕೊಳ್ಳಿ, ಆಮೇಲೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿ ಕೊಟ್ಟೆ. ಹಾಗೆ ನಮ್ಮ ಮನೆ ಮಾವನವರು ಲಾಸ್ಟಲ್ಲಿ ಮಾಡಿದ್ರು. ಸೊ ಹಿಂದಿನ ದಿನ ಅವ್ರಿಗೆ ಯಾಕೋ ಸುಸ್ತಾಗ್ತೈತೆ, ಒಂಥರ ಶೀತ ಕೆಮ್ಮು ಅಂತ ಹೇಳಿ ಅವರು ಸ್ವಲ್ಪ ಲೇಟಾಗೆ ಸ್ನಾನ ಮಾಡಿದ್ರು. ಆಮೇಲೆ ಅವರಿಗೂ ಕೂಡ ಆರತಿ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮ ನರಕ ಚತುರ್ದಶಿ ಸ್ಪೆಷಲ್ಲಾಗಿ ಎಣ್ಣೆ ಸ್ನಾನ ಪೂಜೆ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟು ದೇವ್ರ ಮನೆಗೆಲ್ಲ ನೈವೇದ್ಯಕ್ಕೆ ಶಾವಿಗೆ ಇಡಲೇಬೇಕು. ಇವತ್ತಿನ ದಿನ ನಾವು ಶಾವಿಗೆ ತಿನ್ನಲೇಬೇಕು ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟು ಲಕ್ಷ್ಮೀ ಪೂಜೆ ಹೇಗೆಲ್ಲ ಮಾಡಿದೆ ಅಂತ ಹೇಳಿ ಅದು ಕೂಡ ವಿಡಿಯೋ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ friends. So okay, bye bye friends, take care.